ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅನ್ಕೋತೀನಿ. ನಾನು ಆರಾಮದೇನ್ರಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವ್ಲಾಗು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಾಕತ್ತೇನೆ ರೀ. ಇವಾಗ ಟೈಮು ಬೆಳಗ್ಗೆ 3 ಗಂಟೆ ಆಗೈತ್ರಿ. ಹಾಗಾಗಿ ಬೆಳಗ್ಗೆ ಜಲ್ದಿ ಎದ್ದು ಅಂಗಳ ಕಸ ಎಲ್ಲ ಹೊಡೆದು, ಬಾಗಿಲು ಕಸ ಹೊಡೆದು, ನೀರೆಲ್ಲ ಹಾಕಿ ರಂಗೋಲಿಯನ್ನು ಹಾಕಿದೆ ರೀ. ಹೊರಗಿನ ಕೆಲಸ ಎಲ್ಲ ಮುಗಿಸ್ಕೊಂಬಂದು ಒಳಗೆ ಬಂದೆ. ಒಳಗೆ ಬಂದು ಕಸ ಎಲ್ಲ ಹೊಡೆದೆ. ಕಸ ಹೊಡೆದಾದ್ಮೇಲೆ ನೆಲ ಒರೆಸ್ಕೊಂಡ್ರಾಯ್ತು ಅಂಥೇಳಿ ನೆಲನೂ ಒರೆಸ್ಕೊಂಡೆ. ಮತ್ತು ಸ್ವಲ್ಪ ಕುಡಿಯೋದಕ್ಕೆ ಬಿಸಿನೀರು ಕುಡಿತೇವೆ ಬೆಳಗ್ಗೆ ಎದ್ದು, ಹಾಗಾಗಿ ಬಿಸಿನೀರನ್ನು ಒಂದು ಸ್ವಲ್ಪ ಕಾಸಿಟ್ಟು ಆಮೇಲೆ ಚಹಾ ಅದೆಲ್ಲ ಮಾಡಿಟ್ಟೆ ರೀ. ಮಾಡಿಟ್ಟಾದಮೇಲೆ ಸ್ನಾನ ಮಾಡಿ ಬಂದ್ರಾಯ್ತು ಅಂಥೇಳಿ. ಯಾಕಿಷ್ಟು ಜಲ್ದಿ ಎದ್ದೇವಪ್ಪ ಅಂತಂದ್ರೆ ನಾವಿವತ್ತು ಬೆಂಗಳೂರಿಗೆ ಹೊಂಟೇವ್ರಿ. ನಾವು ಯಾಕೆ ಬೆಂಗಳೂರಿಗೆ ಹೊಂಟೇವಪ್ಪ ಅಂತಂದ್ರೆ ಅದು ನಿಮಗೆ ಲಾಸ್ಟ್ ವಿಡಿಯೋದೊಳಗೆ ಗೊತ್ತಾಗುತ್ತೆ ರೀ. ಯಾರು ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ನಾವು ಮನಿನ 5:10ಕ್ಕೆ ಮನೆ ಬಿಟ್ಟಿವಿ ರೀ. ಯಾಕಪ್ಪ ಅಂತಂದ್ರೆ 5:30ಗೆ ನಮ್ಮೂರಿಂದ ರೈಲ್ವೆ ಸ್ಟೇಷನಿಗೆ ಬಸ್ ಇತ್ತು ರೀ. ಹಾಗಾಗಿ ಟೈಮ್ ಒಂದಾಗಿತ್ತು, ಜಲ್ದಿ ಜಲ್ದಿ ಹೋದ್ವಿ. 5:30ಗೆ ಬಸ್ ಬರುತ್ತೆ ಅಂತಂದ್ರೆ 5:20ಕ್ಕೆ ಬಸ್ ಬಂತು ರೀ. ನಾವು ಹೋಗಿ ನಿಂತ 5 ನಿಮಿಷಕ್ಕೆ ಬಸ್ ಬಂತು. ಅದು ಬಸ್ ಸಿಕ್ಕಿದ್ದು ನಮ್ಗೆ ಖುಷಿ ಆತ್ರಿ. ಯಾಕಪ್ಪ ಅಂತಂದ್ರೆ 6 ಗಂಟೆಗೆ ಸಿದ್ಧಗಂಗಾ traine ಇತ್ತು ರೀ. ಆ traine ನಾವು, ಹಾಗಾಗಿ ನಮಗೆ 5:20ಕ್ಕೆ ಬಸ್ ಸಿಕ್ತು. ಬಸ್ಸನ್ನ ಅಷ್ಟು ರಶ್ ಇರಲಿಲ್ಲ, ಯಾಕಂದ್ರೆ ಬೆಳಗ್ಗೆ ಹೋಗೋದಲ್ಲ, ಹಾಗಾಗಿ ರಶ್ ಇರಲಿಲ್ಲ. ಹೋದ್ವಿ ರೀ. ಹೋದಾದ್ಮೇಲೆ ನಮ್ಮ ಯಜಮಾನ್ರು ಬೆಂಗಳೂರಿಗೆ 2 ಟಿಕೆಟ್ ತೆಗೆಸ್ಕೊಂಬಂದರು. ಟಿಕೆಟ್ ತೆಗೆಸ್ಕೊಂಡಾದ್ಮೇಲೆ ಮತ್ತೇನಪ್ಪ ಅಂತಂದ್ರೆ ಯಾವ ಪ್ಲ್ಯಾಟ್ಫಾರ್ಮ್ಗೆ traine ಬರುತ್ತೆ ಅಂಥೇಳಿ ಹೋದ್ವಿ. ಹೋಗಿ ಒಂದು 10 ನಿಮಿಷಕ್ಕೆ ನಿಂತೀವಿ ರೀ. traine ಬಂತು. ಯಾಕಂದ್ರೆ ಬೆಳಗ್ಗೆ ಟ್ರೈನಿಗೆ ರಶ್ ಇರೋದಿಲ್ಲ ರೀ ಅಷ್ಟು. ಆರಾಮಾಗಿ ಬೆಂಗಳೂರನ್ನ ಮುಟ್ಬೋದು ಅಂಥೇಳಿ ನಾವು ಏನು ಮಾಡ್ತೀವಿ, ಆಲ್ಮೋಸ್ಟ್ ಬೆಳಗಿನ ಟ್ರೈನಿಗೆ ಹೋಗ್ಬಿಡ್ತೇವೆ ರೀ. ಆಮೇಲೆ ನಮಗೂ ಸೀಟ್ ಸಿಕ್ತು, ಯಾವುದೇ ರೀತಿ ರಶ್ ಇರಲಿಲ್ಲ. ಅಲ್ಲಿಂದ ಹೋದ್ವಿ ರೀ. ಹೋಗಿ ನಾವು ಮೆಜೆಸ್ಟಿಕ್ಕಿಗೆ ಇಳ್ಕೊಲಿಲ್ಲ. ಯಾಕಪ್ಪ ಅಂತಂದ್ರೆ ಇಲ್ಲೇ ಯಶವಂತಪುರಕ್ಕೆ ಇಳ್ಕೊಂಡಿವಿ ರೀ. ಯಶವಂತಪುರದಿಂದ ಆಂಧ್ರಹಳ್ಳಿಯೊಳಗೆ ನಮ್ಮ ಆಂಟಿಯವ್ರು ಇದ್ದರು ರೀ. ಹಾಗಾಗಿ ನಾವು ಯಶವಂತಪುರಕ್ಕೆ ಇಳ್ಕೊಂಡ್ವಿ. ಅವರು ಆಟೋ ಬುಕ್ ಮಾಡಿದ್ರಂತ, ಅದಕ್ಕೆ ವೇಟ್ ಮಾಡಾಕತ್ತಿದ್ವಿ. ಆಟೋನು ಬಂತು. ಆಮೇಲೆ ಆಟೋದೊಳಗೆ ಹೊಂಟಿವ್ರಿ. ಹೋದ್ವಿ ನೋಡ್ರಿ bengaluru ಸಿಟಿ ಹೆಂಗೈತೆ ಅಂಥೇಳಿ. ನಾವು ಹೊಂಟಿರೋದು ಆಂಧ್ರಹಳ್ಳಿ ಸೆಕೆಂಡ್ ಸ್ಟೇಜಿಗೆ ರೀ. ಅಲ್ಲಿ ನಮ್ಮ ಆಂಟಿಯವ್ರು ಅದಾರ ರೀ, ಅವ್ರ ಮನೆಗೆ ಹೋದ್ರಾಯ್ತು ಅಂಥೇಳಿ ಹೊಂಟಿದ್ವಿ. ಹೋದ್ವಿ. ಅವರು ನಮಗೋಸ್ಕರ ವೇಟ್ ಮಾಡಾಕತ್ತಿದ್ರು. ಊಟನೂ ಸಹಿತ ಮಾಡಿರಲಿಲ್ಲ, ಅಡ್ಗೆ ಎಲ್ಲ ಮಾಡಿ ನಮಗೋಸ್ಕರ ವೇಟ್ ಮಾಡಾಕತ್ತಿದ್ರು. ನಾವು ಹೋದ್ವಿ ರೀ. ಹೋಗಿ ಊಟ ಅದೆಲ್ಲ ಮುಗಿಸಿದ್ವಿ ರೀ. ಊಟ ಮುಗಿಸಿದಾದ್ಮೇಲೆ ಈವ್ನಿಂಗ್ ಏನು ಮಾಡೋದಪ್ಪ ಖಾಲಿ ಕುಂತ ಅಂಥೇಳಿ ಅಲ್ಲೇ ಒಂದು ದೇವಸ್ಥಾನ ಐತಿ ಹೋಗುಂಬರ್ರಿ ಅಂಥೇಳಿ ನಮ್ಮ ಅಂಟಿ ಕಾಕ ಅಂತಂದ್ರಿ. ಇದು ಶಿವನ ದೇವಸ್ಥಾನ ರೀ. ಸೇಮ್ ಏನಪ್ಪ ಅಂತಂದ್ರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಾಲಯ ಹೆಂಗೈತೆ ನೋಡ್ರಿ, ಇದು ಸಹಿತ ಹಂಗೆ ಐತ್ರಿ ಸೇಮ್ ದೇವಸ್ಥಾನ. ಹಂಗಾರ ಒಳಗೆ ಹೋಗಿ ಏನಪ್ಪ ಅಂತಂದ್ರೆ ನಮಸ್ಕಾರ ಮಾಡಿ ಬಂದ್ರಾಯ್ತು ಅಂಥೇಳಿ ಒಳಗೆ ಹೋದ್ವಿ. ಏನಪ್ಪ ಅಂತಂದ್ರೆ ಅಲ್ಲೇ video ಮಾಡೋ ಅವಕಾಶ ಇಲ್ಲಂತ, ಹಾಗಾಗಿ ಸ್ವಲ್ಪ ಮೇಲ್ಮೇಲಿಂದ ಅಷ್ಟೇ video ಮಾಡ್ಕೊಂಬಂದೀನಿ ರೀ. ಯಾಕಂದ್ರೆ ಒಳಗೆ ಫೋನಿಗೆ ಅಲಾವಿಲ್ಲ. ಹಾಗಾಗಿ ಈಗ ಎಷ್ಟು ಬೇಕು ನೋಡಿರಿ ಅಷ್ಟೇ video ನ ಮಾಡ್ಕೊಂಬಂದೇನಿ ರೀ. ದೇವಸ್ಥಾನ ಮಾತ್ರ ಸೂಪರ್ ಆಗಿತ್ತು ರೀ. ಎಷ್ಟು ದೊಡ್ಡದಾಗಿ ಕಟ್ಟಿದ್ರಪ್ಪ ಅಂತಂದ್ರೆ ಸೇಮ್ ಧರ್ಮಸ್ಥಳಕ್ಕೆ ಹೋದಂಗೆ ಫೀಲ್ ಆತ್ರಿ. ಯಾಕಪ್ಪ ಅಂತಂದ್ರೆ ಅದೇ ರೀತಿ ಒಳಗೆ ಏನು ಮಾಡ್ಯಾರ ಅಂತಂದ್ರೆ ಈ ಮಂಜುನಾಥ ಸ್ವಾಮಿ ದೇವಾಲಯವನ್ನು ಕಟ್ಟ್ಯಾರ್ರಿ. ಆಮೇಲೆ ಪ್ರಸಾದ ಏನು ಮಾಡಿದ್ರಪ್ಪ ಅಂತಂದ್ರೆ ಪುಳಿಯೋಗರೆ ಮಾಡಿದ್ದರು ರೀ. ಅಲ್ಲಿ bengaluru ಸೈಡೆಲ್ಲ ಪುಳಿಯೋಗರೆನ ಸ್ವಲ್ಪ ಜಾಸ್ತಿ ಪ್ರಸಾದ ಮಾಡ್ತಾರಲ್ರಿ, ಹಾಗಾಗಿ ಅವತ್ತು ಪ್ರಸಾದ ಪುಳಿಯೋಗರೆ ಇತ್ತು. ಮಕ್ಕಳು ಹಠ ಮಾಡಕತ್ತಾರ ಅಂಥೇಳಿ ಅಲ್ಲೇ ಪಾರ್ಕ್ ಇತ್ತು, ಹಾಗಾಗಿ ಪಾರ್ಕಿಗೆ ಹೋಗಿ ಬಂದ್ವಿ ರೀ. ಇದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ಏನಪ್ಪ ಅಂತಂದ್ರೆ ನಾವು bengaluru ಗೆ ಯಾಕೆ ಬಂದೇವಿ ಅಂತಂದ್ರೆ ಇದ ಕಾರಣ ರೀ. ನಾವು ಎಲ್ಲಿ ಬಂದೇವಪ್ಪ ಅಂತಂದ್ರೆ ನೀರಜ್ ಸಿನಿಮಾ ಅಂಥೇಳಿ ಏನು ಮಾಗಡಿ ರೋಡ್ ಸುಂಕದಕಟ್ಟೆ ಅಲ್ಲಿ ಬರುತ್ತೆ.
ಅಲ್ಲಿ ಟಿಕೆಟ್ ಅಲ್ಲೇ ಫಸ್ಟ್ ಫ್ಲೋರ್.
ಹಾಗಾಗಿ ನಾವು ಬಂದ್ವಿ. ಬರ್ರಿ ಒಳಗೆ ಹೋಗೋಣ. hubli ಯಿಂದ bengaluru ಗೆ ಯಾಕೆ ಬಂದೇವಪ್ಪ ಅಂತಂದ್ರೆ ಇವತ್ತು ಒಂದು event ಇತ್ತು.
ಆ್ಯಕ್ಚುಲಿ ನಮಗೂ ಕಾಫಿ ಎಲ್ಲ ಸಿಗುತ್ತೆ.
ಆ event ಯಾವ್ದಪ್ಪ ಅಂತಂದ್ರೆ ಆ್ಯಪ್ ಲಾಂಚ್.
ಏನಪ್ಪ ಗೊತ್ತಿಲ್ಲ, ಕೇಳಬೇಕು.
ಇದು ಯಾವುದ್ರ ಆ್ಯಪ್ ಲಾಂಚ್ ಅಂತ ಕೇಳಾತೀರಿ ಅನ್ಸುತ್ತೆ. ಇದು ನಾನಾ ನೀನಾ ರಿಯಾಲಿಟಿ ಶೋದು OTT app launch ಮಾಡಕತ್ತಿದ್ರಿ Mirage cinema ಒಳಗೆ. ಹಾಗಾಗಿ ನಮಗೂ ಇನ್ವೈಟ್ ಮಾಡಿದ್ರು. ನನಗೆ ಯಾಕೆ ಇನ್ವೈಟ್ ಮಾಡಿದ್ರಪ್ಪ ಅಂತಂದ್ರೆ ಈ ರಿಯಾಲಿಟಿ ಶೋದೊಳಗೆ ನಾನು ಕೂಡ ಏನಪ್ಪ ಅಂತಂದ್ರೆ ಒಂದು ಸ್ಪರ್ಧಿ ರೀ. ಹಾಗಾಗಿ ನನಗೂ ಕೂಡ ಇನ್ವೈಟ್ ಮಾಡಿದ್ರು. ನಾವು ಬಂದಿದ್ವಿ. ಬಂದಾದಮೇಲೆ ಒಳಗೆ ಎಲ್ಲರೂ ಬಂದಿದ್ರಿ. ಯಾರ್ಯಾರು ಆಡಿಷನ್ ಕೊಟ್ಟು ಸೆಲೆಕ್ಟ್ ಆಗಿದ್ರು ನೋಡ್ರಿ, ಎಲ್ಲರೂ ಬಂದಿದ್ರು. ಆಡಿಷನ್ ಒಳಗೆ ನನಗೆ ಒಂದಿಷ್ಟು ಜನ ಭೇಟಿ ಆದವರು ಸಹಿತ ಇವತ್ತು ಸಿಕ್ಕರು. ಹಾಗಾಗಿ ನಮ್ಗೆ ಪಾಸನ್ನು ಸಹಿತ ಕೊಟ್ಟಿದ್ದರು ರೀ. ಆ ಪಾಸ್ ತೊಗೊಂಡು ಒಳಗಡೆ ಬಂದ್ವಿ. ಯಾವ ರೀತಿಯಾಗಿ ಒಳಗಡೆ ಇತ್ತಪ್ಪ ಅಂಥೇಳಿ ನೀವೇ ನೋಡ್ರಿ.
ಅವನು ಒಂದೇ ಹಾಕಿದಾನೆ ಕಣೆ, ನಾ ಒಂದು ಜೊತೆಗೆ ಹಾಕಿಲ್ಲ. ಎಂತ ಕಳ್ಳ ನೋಡು. ಅವಮಾನ ಅವಮಾನ.
ಪ್ರತಿಯೊಬ್ರು ಕೂಡ ಅಭಿನಯವನ್ನ ಮಾಡ್ಬೇಕಾದ್ರೆ ನೀವು ಯಾವುದೇ ಒಂದು ಶಾರ್ಟ್ ಮೂವಿ ಆಗಿರ್ಬೋದು, ಕಿರುಚಿತ್ರ ಆಗಿರ್ಬೋದು, ಫೀಚರ್ ಫಿಲಮ್ ಮಾಡಿರ್ಬೋದು, ಫಸ್ಟ್ ಜಾನರ್ನ ಆಯ್ಕೆ ಮಾಡ್ಕೊಳ್ಳೋಂಥ ವಿಧಾನ, ಆ ಜಾನರ್ನಲ್ಲಿ ಮಾಡ್ಕೊಂಡಾದಂತ ಅಭಿನಯಗಳನ್ನ ಯಾವುದಕ್ಕೆ ಎಷ್ಟು ಪರ್ಸೆಂಟ್ ಇರಬೇಕು, ಆಂಗಿಕ ಅಭಿನಯನ ಎಷ್ಟು ಪರ್ಸೆಂಟ್ ತುಂಬಬೇಕು, ಅದರಲ್ಲಿ ವಾಚಿಕನ ಎಷ್ಟು ತುಂಬಬೇಕು, ಆಹಾರ.
ಕನ್ನಡಕ್ಕೆ ಒಂದು ಬೆಲೆ. ನಾವಿರೋದು ಕರ್ನಾಟಕ ಅಲ್ವಾ, ಅದಕ್ಕೆ ಕನ್ನಡ ಬರುತ್ತೆ, ಇಂಗ್ಲಿಷ್ ಬರಲ್ಲ. ತುಂಬಾ ಜನ ಮೆಸೇಜ್ ಮಾಡ್ತಾರೆ ಇಂಗ್ಲಿಷಲ್ಲಿ ಮಾತಾಡಿ ಅಂತ. ಇಂಗ್ಲಿಷ್ ಮಾತಾಡಕ್ ಹೋದ್ರೆ ಏನೋ ಬಂದ್ಬಿಡುತ್ತೆ ನಾಲ್ಗೆಗೆ.
ಇಂಗ್ಲಿಷ್ ಅವಳು ಅಂತ ಬಿಡ್ತೀನಿ. ಯಾರ್ಯಾರೋ ಟ್ರೈ ಮಾಡಿದ್ರು ಇಂಗ್ಲಿಷ್ ಮಾತಾಡಿ ಅಂತ ಹೇಳ್ಬಿಟ್ಟು, ಬಟ್ ನಂಗೆ ಇಂಗ್ಲಿಷ್ ಬಂದಿಲ್ಲ. ತುಂಬಾ thanks ನಂಗೆ ಇಲ್ಲಿ ಕರೆದಿದ್ದಕ್ಕೆ. ತುಂಬಾ ಖುಷಿನೂ ಆಗ್ತಿದೆ, ನರ್ವಸ್ ಆಗ್ತಿದ್ದೀನಿ. ಎಷ್ಟು ದೂರ ನಾನು ಬೆಳ್ದಿದ್ದೀನ, ಎಷ್ಟು ಮೆಟ್ಲು ನಾನು ಹೋಗಿದ್ದೀನ ಅಂತ ಏನೋ ಒಂಥರ ಖುಷಿ ಆಗ್ತಿದೆ ಮನಸ್ಸಿಂದ. ನಾನು ಇಷ್ಟು ದೂರ ಬರ್ತೀನಿ ಅಂತಾನೆ ತಿಳ್ಕೊಂಡಿದ್ದಿಲ್ಲ, ಯಾಕಂದ್ರೆ ಅನ್ಎಜುಕೇಟೆಡ್ ನಾವೆಲ್ಲ, ಅಂದ್ರೆ ನಾನು ಓದಿಲ್ಲ ಕನ್ನಡ.
ರ್ಯಾಂಪ್ ವಾಕ್ ಮಾಡೋಣ ಸರ್, ನನ್ಗೂ ಖುಷಿ ಆಗುತ್ತೆ.
ರ್ಯಾಂಪ್ ರ್ಯಾಂಪ್ ಹಾಕ್ಬೇಡ, ಮನೆಗೆ ಒಬ್ರಣ್ಣ ಬನ್ನಿ, ನಡ್ಕೊಂಡ್ ತಲೆ ಕೆಡ್ಸ್ಕೊಬೇಡಿ. ದೀಪ ಹಚ್ಚಕ್ಕ ಹಚ್ಚಣ ಬನ್ನಿ, ಅವ್ರ ಜೊತೆ ಬನ್ನಿ, ದೀಪ ಹಚ್ಚಣ ಬೇಡವಾ? ನಿಂತ್ಕಣ, ಆಂಕರಿಂಗ್ ಮಾಡಿ, ನೀವೇ ಹಿಂದಕ್ಕೆ ಹೋಗ್ಬಿಟ್ರಿ. ಸ್ಟೆಪ್ ಹಾಕೋಣ ಆಮೇಲೆ. ಇದು ಫಸ್ಟ್ ಲೀಡ್ ಕೊಡಿ, ನಾನು ಅಲ್ಲಿ ನಿಂತಿರ್ತೀನಿ, ಬರ್ತೀನಿ.
ಇನ್ನೊಂದ್ಸರಿ ಬರ್ತೀರಾ? ಇವಾಗ ಗಿಲ್ಲಿ ನಟ ಅವ್ರು ಇಲ್ಲಿ ಇಲ್ಲಪ್ಪ, ಇಮ್ಯಾಜಿನೇಷನ್ ಅವ್ರು ಇಲ್ಲಿ ಇಲ್ಲ, ಸರಿನಾ?
ಇಲ್ವಾ? ಸರಿ ಆಯ್ತು.
ಇನ್ನೊಂದ್ಸರಿ ಕರ್ಸೋಣ. ರೆಡಿ? ಸ್ಟೆಪ್ ಜೊತೆ ಇವಾಗ ಯಾರೋ ಒಬ್ರು ಬರ್ತಾ ಇದಾರೆ, ಜೋರಾಗಿ ಚಪ್ಪಾಳೆ ಬರ್ಲಿ ನಮ್ ಗಿಲ್ಲಿ ನಟಂಗೆ.
ಅಲ್ಲ ಇದು ಮೇಡಮ್ ಸ್ಟೆಪ್ ಜೊತೆ ಅಂದ್ರೆ ಇಲ್ಲ ಐತೆ ಸ್ಟೆಪ್ಪು.
ಸೌಂಡ್ ಸೌಂಡ್ ಸರ್, ಆ ಸ್ಟೆಪ್ ಅಲ್ಲ ಸರ್, ಇಲ್ಲಿ ಎಲ್ರಿಗೂ ಗೊತ್ತು ನಿಮ್ ಸ್ಟೆಪ್, Gilli step.
ಮತ್ತೆ ಇನ್ಯಾವ ಯಾವ step? Gilli step music ಇದ್ರೆ ಮಾಡಕ್ ಚಂದ. ಇವ ಅಣ್ಣ ನೋಡು.
ಮ್ಯೂಸಿಕ್ ಹಾಕೋಣ?
ಹಾ ಹಾಕಿ. ಯಾವ್ದಣ್ಣ ಇದು ಮ್ಯೂಸಿಕ್?
ಸ್ಟೆಪ್ ಮಾತ್ರ ಸಾಕಾ ಅಥವಾ ಗಗನನು ಬೇಕಾ?
ಹಾ ಇಲ್ಲ, ಅವ್ರು ಆಂಕರ್ ನೋಡಿದ್ಮೇಲೆ ಗಗನ ಮರ್ತೇ ಹೋಗ್ಬಿಟ್ಲು ನನಗೆ ಸತ್ಯವಾಗಿ.
ನಾನು ಎಂತೆಂತ ಗಜಿನಿ ನೋಡಿದ್ದೆ ನೋಡಿ, ಇದು ಗಜಿನಿ ಮೇಲೆ ಗಜಿನಿ ಈಗ.
ಹಾ ಇಲ್ಲ ಸರ್, ನಾನು ಅವಾಗ ಅಪ್ಡೇಟ್ ಆಯ್ತಾ ಇರ್ತೀನಿ. ಐಫೋನ್ ಇದ್ದಂಗೆ ಹೇಳಲ್ಲ ಮುಂಚೆನೆ ನಾನು. ಓ ಯಾವನಪ್ಪ ಮಳವಳ್ಳಿ ಅಣ್ಣ. ಇಲ್ಲ, ಒಂದು ಖುಷಿ ಏನು ಅಂದ್ರೆ ಮುಂಚೆ ಎಲ್ಲ ನನ್ನ ವೇಸ್ಟ್ ವೇಸ್ಟ್ ಅನ್ನೋರು ಇವಾಗ ಗೆಸ್ಟ್ ಗೆಸ್ಟ್ ಅಂತಾರೆ, ಅದೊಂದು ಸಖತ್ ಖುಷಿ. ಹಾ ಯಾರು? ಅಯ್ಯೋ ಅಣ್ಣ, ಅಬ್ಬಾ ಮೇಡಮ್ ಬನ್ನಿ. ಎಲ್ಲೂ ಇರ್ತೀರಿ ನೀವು? ಸಾಂಗ್ ನೀವು ಬಂದ ನೀವು ನೋಡ್ಬಿಟ್ಟು ಅವನು ಮರ್ತು ಬಿಟ್ಟವ್ರು ಅನ್ಸುತ್ತೆ ಸಾಂಗ್ ಹಾಕೋದ.
ಯೂಟ್ಯೂಬ್ ಓಪನ್ ಮಾಡಿ ಗಿಲ್ಲಿ ಅಂತ ಹೊಡೆದ್ರೆ ನೀವು ಮಾತಾಡಿ ಮೈಕಿಂಗ್ ಇಟ್ಕೊಂಡಿರ್ತೀರಲ್ಲ, ಅದೇ ಬರ್ತೈತೆ. ನಾನು ಏನ್ ಮಾಡ್ಲಿ ಹೇಳಿ ಸರ್?
ಇದು ಮೇಡಮ್ ನಮ್ ಫ್ರೆಂಡು ಭಾನುಪ್ರಕಾಶ್ ಅಂತ, ಅವ್ರ ತಂಗಿ ಏನು ನೀವು?
ಯಾವ ಸಾಂಗ್ ಬೇಕು ಹೇಳಿ ಸರ್? ಇಲ್ಲ ಇಲ್ಲ ಸರ್, ನಾನ್ ಬೃಂದ ಅಂತ,
ಸೇಮ್ ಹಂಗೆ ಅಲ್ವಾ ಅಣ್ಣ ಬಸವಣ್ಣ? ಆ
ಬೃಂದ ಅಷ್ಟೇ ಸರ್ ನಾನು.
ಹೌದಾ, ಸರಿ ಮೇಡಮ್ ಆಯ್ತು.
ಸರ್ ಹೇಳಿ ಯಾವ ಸಾಂಗ್ ಹಾಕೋಣ?
ನಿಮ್ಗೆ ಇಷ್ಟ ಬಂದದ್ದು ಹಾಕೊಳ್ಳಿ.
ಆಮೇಲೆ ನಾನು ನೀವು ಡ್ಯಾನ್ಸ್ ಆಡ್ಬೇಕಂತಾರೆ ಆಮೇಲೆ.
ಅಯ್ಯ ಮೇಡಮ್ ಬನ್ನಿ ಆಡೋಣ.
ಸರಿ ಒಂದ್ ಡೈಲಾಗ್ ಹೊಡೀರಿ ಸರ್ ಈಗ.
ಯಾವ ಡೈಲಾಗ್ ಹೊಡಿಬೇಕು ಹೇಳಿ? Property comedy.
ಅಲ್ಲಿ ಅಲ್ಲಿ ನಿಮ್ ಫ್ಯಾನ್ಸ್ ಏನೋ ಕೇಳ್ತಿದ್ದಾರೆ,
ಇಲ್ಲ ಮೇಡಮ್, ಪ್ರಾಪರ್ಟಿ ಕಾಮಿಡಿ ಮಾಡ್ಬೇಕಂತೆ. ಏ ಇಲ್ಲ ಮೇಡಮ್, ಇಲ್ಲ ಪ್ರಾಪರ್ಟಿ ಕಾಮಿಡಿನೇ ಮಾಡ್ತೀನಿ. ಇಲ್ಲ ನೀವೇ ಚೆನ್ನಾಗಿದ್ದೀರ, ನಿಮ್ಮನ್ನ ನೋಡ್ಕೊಂಡ್ರೆ ಪ್ರಾಪರ್ಟಿ ಕಾಮಿಡಿ ಮಾಡ್ತೀನಿ.
ಬನ್ನಿ ಬನ್ನಿ.
ಮೇಡಮ್ ಇದೇನ್ ಹೇಳಿ, ನಾನು ನಿಂತಿದ್ದೇನೆ ಫ್ಲೋರಲ್, ಇದು ಸ್ಟೇಜು, ನಿಮ್ಮನ್ನ ನೋಡಿ ಕೋಮಾಗೋದೆ, ಕೋಮಾ ಸ್ಟೇಜ್. ಇಲ್ಲ ಸಖತ್ ಖುಷಿ ಆಯ್ತು ಇಲ್ಲಿ ಕರ್ಸದ್ದು.
Non stop OTT platform ನಮ್ಮಂತ ಹೊಸ ಕಲಾವಿದರಿಗೆ, ಈಗ ಬೆಳಕಿಗೆ ಬರ್ತಾ ಇರೋ ಕಲಾವಿದರಿಗೆ ತುಂಬಾ ಹೆಲ್ಪ್ ಆಯ್ತದೆ. ಅಣ್ಣ ಬರೋಣ, ಇವ ಎಲ್ಲ ಹಿಂಗ್ ಹೋಗಿ ಅಣ್ಣ ಎಲ್ಲ ಅವರು ಮೇಯ್ನು. ಏಯ್ ಅಣ್ಣ ಗಿಣ್ಣ ಅಂದ್ರೆ ಹೊಂಟೋಗ್ಬಿಡ್ತೀನಿ ಅಷ್ಟೇ ನಾನು. ಏನ್ ಬೇಕಣ್ಣ, ನಾನು ಅವ್ರ ಅಣ್ಣ ಅಂದ್ರೆ ಇವ್ರು ನನ್ನ ಅಣ್ಣ ಅಂತ. ಹಾ owner madam, thank you madam. ಸತ್ಯವಾಗ್ಲೂ ಸಖತ್ ಖುಷಿ ಆಯ್ತು ಇಲ್ಲಿ ಕರ್ಸಿದ್ದು. ನಾನು ಚೀಫ್ ಗೆಸ್ಟ್ ಕರ್ಸಿದ್ರೆ ಅನ್ಕೊಂಡೆ, ಚೀಪಾಗಿ ಸಿಗೋ ಗೆಸ್ಟ್ ಕರ್ಸಿದ್ರೆ ಈಗಲೇ ಗೊತ್ತಾಗ್ತದೆ. ಇಲ್ಲ, ಸಖತ್ ಖುಷಿ ಆಯ್ತು ಮೇಡಮ್ ನಾನು ಕರ್ಸಿದ್ದಕ್ಕೆ. ನಿಜವಾಗ್ಲೂ ಕನ್ನಡಕ್ಕೂ ಒಂದು OTT platform ಯಾವ ಇರಲಿಲ್ಲ, ಬೇಕಾಗಿತ್ತು. ನಮ್ಮನ್ನು ಆ OTT ಪ್ಲಾಟ್ಫಾರ್ಮ್ಗೆ ಯಾವ ಶಾರ್ಟ್ ಫಿಲಮು, ವೆಬ್ ಸೀರೀಸು ನಮ್ಮನ್ನು ಹಾಕೊಂಡು ಮಾಡಿ ನಾವು ಸ್ವಲ್ಪ ಬೆಳಕಿಗೆ ಬರ್ತೀವಿ. ಬೆಳಕಲ್ಲಿ ಇದೀವಿ ಆಲ್ರೆಡಿ, ತೆರೆ ಮೇಲೆ ಬರ್ತೀವಿ. ಸಖತ್ ಖುಷಿ ಆಯ್ತು. Thank you sir, thank you madam, thank you madam.
ಒಂದೇನೆ ಹೃದಯ ಎರಡು, ನಮ್ಮ ನಡುವೆ ಬರಲಿ ನೂರು ಮುನಿಸು ಜಗಳ ಹಾಗೆ ಇರಲಿ ಪ್ರೀತಿ ಸೊಗಡು. ಜೊತೆಯಲ್ಲಿ ನೀನಿದ್ದರೆ ಎದೆಯಲ್ಲಿ ಸಡಗರ, ನಿನ್ನ ನಗು ಎಲ್ಲೆಡೆ.
ಸತ್ಯವಾಗ್ಲೂ ಇವರು ದೂರದಿಂದ ನೋಡ್ಬಿಟ್ಟು ಹೂ ತರ ಅವ್ರು ಅನ್ಕೊಂಡು ಹತ್ರ ಬಂದು ಎತ್ಕೊಂಡಾಗಲೇ ಗೊತ್ತಾಯ್ತು ಹೂಗೋಸ್ಕರ. ಮೇಡಮ್ ಸಾರಿ ಮೇಡಮ್, ನಾನು ಸೋತ್ಬಿಟ್ಟೆ, ಎತ್ತಕ್ಕಾಗಿಲ್ಲ.
ರಾಗಿ ಮುದ್ದೆ.
ಗಿಲ್ಲಿ ಇರಿ ಇರಿ, ಗಿಲ್ಲಿ ಇಲ್ಲ ಮ್ಯೂಸಿಕ್ ಬಗ್ಗೆ ಡೈಲಾಗ್ ಹೇಳ್ಬಿಡುವ ಅಂತ. ಎಲ್ಲ ಇದೀರಾ? ಗಂಡ್ ಮಕ್ಳೆಲ್ಲ ಇದೀರಾ? ಗಂಡ್ ಮಕ್ಳ, ಹೆಣ್ಮಕ್ಳ? ಈ ಮುಂದೆ ಇವ್ರು ಮೂರ್ ಜನ ಬಿಟ್ರೆ ಇನ್ ಯಾರು ಸೌಂಡ್ ಮಾಡ್ತಾ ಇಲ್ಲ. ಇಲ್ಲ, ಗಂಡ್ ಮಕ್ಳು ಸೌಂಡ್ ಜಾಸ್ತಿ ಇದೆ, ಅದಕ್ಕೋಸ್ಕರ ಗಂಡ್ ಮಕ್ಳ ಬಗ್ಗೆ ಯಾವಾಗ್ಲೂ ಹೇಳ್ತಾ ಇರ್ತೀನಿ ಎಲ್ಲೋದ್ರು. ಗಂಡ್ ಮಕ್ಳೆಲ್ಲ ಇದ್ದೀರಲ್ವಣ? ಗಂಡು ಮಕ್ಳು ಹುಟ್ಬೇಕಾದ್ರೆ ಕಮಿಟ್ಮೆಂಟ್ ಅನ್ನೋ ಮೂಟೆನ ಹೆಗಲ್ ಮೇಲೆ ಎತ್ಕೊ ಹುಟ್ಟಿರೋರು ನಾವು. ಮೀಸೆ ಬರಕ್ಕಿಂತ ಮುಂಚೆ ಅಕ್ಕ ತಂಗಿ ಜೀವನಕ್ಕೆ ಮೆಟ್ಲಾಗುವಂತಾರೆ, ಗ್ಯಾಪ್ ಅಲ್ಲಿ ಲೈಫ್ ಅಲ್ಲಿ ಸೆಟ್ಲ್ ಆಗುವಂತಾರೆ, ಪ್ರೀತಿ ಮಾಡೋ ವಯಸ್ಸಲ್ಲಿ ಆಸ್ತಿ ಮಾಡುವಂತಾರೆ, ಆಸ್ತಿ ಮಾಡ್ಕೊಂಡು ಮದುವೆ ಆಗೋಣ ಅಂದ್ರೆ ಏಜ್ ಜಾಸ್ತಿ ಆಯ್ತು ಅಂತಾರೆ, ಲವ್ ಮ್ಯಾರೇಜ್ ಆಗೋಣ ಅಂದ್ರೆ ಬ್ಯೂಟಿ ನೋಡ್ತಾರೆ, ಅರೇಂಜ್ ಮ್ಯಾರೇಜ್ ಆಗುವಂದ್ರೆ ಗೌರ್ಮೆಂಟ್ ಡ್ಯೂಟಿ ನೋಡ್ತಾರೆ. ಏನು ಬೇಡ, ಸಾಯೋವರೆಗೂ ಸಿಂಗಲ್ ಆಗಿ ಇರುವ ಅಂದ್ರೆ ಅಳಾಡೋ ಮಗ ಬಂದು ಅಂಕಲ್ ಅಂತ ಕರೀತಾನೆ. ಗಂಡು ಮಕ್ಳು ಅಂತಾರೆ ಕುಕ್ಕರ್ ಇದ್ದಂಗೆ, ಕೆಳಗಡೆ ಫೈರ್ ಮೇಲ್ಗಡೆ ಪ್ರೆಷರ್ ಇದ್ರು ವಿಜಲ್ ಹೊಡ್ಕೊಂಡು ನಗ್ ನಗ್ತಾ ಬದುಕ್ತಾ ಇರ್ತೀವಿ. ನಿಜವಾಗ್ಲೂ ನಿಮ್ ಪ್ರೀತಿ.
ಮಳವಳ್ಳಿ ಸರ್, ದಯವಿಟ್ಟು ಮುಂದೆ ಬನ್ನಿ. ವಿನಯ್ ಸರ್, ವಿನಯ್ ಸರ್, ದಯವಿಟ್ಟು ಮುಂದೆ ಬನ್ನಿ ಸರ್. ಕರ್ಸ್ಕೊಳ್ಪ ಮುಂದೆ. Vinay sir. Thank you so much. Congratulations ಎಲ್ಲರಿಗೂ, ನನ್ನ ಟೀಮ್ಗೆ. All the best. Thank you, thank you.
ಗಿಲ್ಲಿ ನಟ ಅವ್ರು ದಯವಿಟ್ಟು ಬರ್ಬೇಕು. ನಮ್ಮ ಒಂದು ಸಣ್ಣ ನೆನಪಿನ ಕಾಣಿಕೆ ಅಣ್ಣ. ಅಲ್ಲೇ ಹುಡುಗಿರ್ ಮಧ್ಯೆ ಇಲ್ಲ. ಗಿಲ್ಲಿ ಸರ್, ದಯವಿಟ್ಟು ಮುಂದೆ ಬನ್ನಿ.
event ಮುಗಿಯೋದು ನೈಟು 9:30 ಆಯ್ತು ರೀ. ಅದನ್ನು ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಈ ಶೋಗೆ ಹೋಗ್ತಾ ಇದ್ದೀನಿ, ಪ್ಲೀಸ್ ನಂಗೆಲ್ಲರೂ ಸಪೋರ್ಟ್ ಮಾಡಿ. ಈ video ನೋಡಿದ್ದಕ್ಕಾಗಿ thank you. Please subscribe ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇರಲಿ.